ಕೇಳ್ಕೊಳ್ಳಿ,
ಸರ್, ಸಿದ್ದರಾಮಯ್ಯ ನಂತರ
ಸರ್, ಅವರು ಒಂದು
ಅದು
ಸತೀಶ್
ಸ್ಪಷ್ಟವಾಗಿ ಹೇಳ್ತಾರೆ
ಅವ್ರನ್ನೇ ಕೇಳ್ಕೊಳ್ರಿ.
ಜಾರಕಿಹೊಳಿ,
ಅದೆಲ್ಲ ಏನಾಗಬೇಕು ಅನ್ನೋ ಕ್ಲಿಯರಾಗಿ ಹೇಳಿದ್ದೀನಿ. ಕರ್ನಾಟಕ ಕಾಂಗ್ರೆಸ್ನಲ್ಲಿ ಯಾವಾಗ ಯಾರಿಗೆ ಏನಾಗಬೇಕು ಅದನ್ನು ತೀರ್ಮಾನ ಮಾಡೋದು AICC, ನಮ್ಮ ಹೈಕಮಾಂಡು.
ನೀವ್ ಹಿಂದಕ್ಕೆ ಸರ್ಕೊಳ್ಳಿ ಸರ್, ಸರಿಯಾಗುತ್ತೆ ಅದು, ಆರಾಮ ನಿಂತ್ಕೋತಾರೆ.
ಅದೇನು ಹೇಳುತ್ತೆ ಅದೇ ಫೈನಲ್ಲು. ಉಳಿದಂತೆ ಯಾರ್ಯಾರು ಏನೇನು ಹೇಳಿದ್ರು ಅರ್ಥ ಏನು ಅಂತ ನೀವು ಅರ್ಥೈಸಿ ನನ್ನ ಕೇಳೋ ಬದಲು ಯಾರು ಹೇಳಿದ್ರು ಅವ್ರವ್ರನ್ನೇ ಕೇಳ್ಬಿಡೋದು ಒಳ್ಳೇದು.
ಸರ್, ಸಿದ್ಧಾಂತದ ವಿಚಾರ ಬಂದಿರತ್ತೆ ಸರ್.
ಸತೀಶ್ ಜಾರಕಿಹೊಳಿ ಅವರು ಹೆಸರು ಹೇಳಿದ್ದಾರೆ ಸರ್. ಒಂದು ನಿಮಿಷ, ಸತೀಶ್ ಜಾರಕಿಹೊಳಿ ಹೆಸರು ಹೇಳಿದ್ದಾರೆ ಸರ್.
ನಾನು time and again I am telling, why are you mentioning?
ಅವರು
You should ask them who have said.
Sir, ಈಗ ಹೈಕಮಾಂಡ್ ಹೇಳ್ತಾ ಇದೆ,
ಉತ್ತರಾಧಿಕಾರಿ ಮಾತನ್ನ ಸರ್ ಹೇಳಿದ್ದಾರೆ, ಬೇರೆ ಯಾರು ಹೆಸರು ಹೇಳಿಲ್ಲ
ರೇ ಅದೇ ಹೇಳ್ತಾ ಇದ್ದೀನಿ, high command only will decide ಏನಾಗಬೇಕು ಅನ್ನೋದನ್ನ.
ಸರಿ ಕಡೆ
ಹೈಕಮಾಂಡ್ ಪದೇ ಪದೇ ಹೇಳ್ತಿದೆ ಮಾತಾಡಬೇಡಿ ಅಂತ. ಮತ್ತೆ ಯಾಕೆ ಸರ್ ಈ ರೀತಿಯಾದಂತಹ ಹೇಳಿಕೆಗಳು? ಅವ್ರ ಹೇಳಿಕೆ ಕೊಟ್ಟ ತಕ್ಷಣ ಮತ್ತೊಂದು ವರ್ಗ ಶುರು ಮಾಡೋದು, ಮತ್ತೆ ನೆನ್ನೆಯೂ ಕೂಡ ಒಂದಿಬ್ರು ಮೂರ್ ಜನ ಶಾಸಕರುಗಳು ಮಾತನಾಡಿದ್ದಾರೆ.
ಅದೆಲ್ಲ ಪಾರ್ಟಿ ಇದೆ, ಮುಖ್ಯಮಂತ್ರಿ ಇದೆ, ಹೈಕಮಾಂಡ್ ಇದೆ, ಅವ್ರು ನೋಡ್ಕೋತಾರೆ.
ಸರ್ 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 ಈಗ ಸಿದ್ದರಾಮಯ್ಯವರು ಸೈದ್ಧಾಂತಿಕ ನೆಲೆಗಟ್ಟಲ್ಲಿ ಇರುವಂತವರು ನಾಯಕರವರು. ಈಗ ಸತೀಶ್ ಜಾರಕಿಹೊಳಿ ಅವರು ಸಿದ್ಧಾಂತವನ್ನು ಮುಂದುವರಿಸ್ಕೊಂಡು ಹೋಗ್ತಕ್ಕಂಥ ಸಾಮರ್ಥ್ಯ ಇರುವಂತವ್ರು ಅಂತ ಹೇಳ್ತಾರೆ. ಈ ಅನಾಲಿಸಿಸ್ ಬಗ್ಗೆ ನಿಮ್ಮ ಈ ಹೇಳಿಕೆ ಬಗ್ಗೆ ನಿಮ್ಮ ಅಭಿಪ್ರಾಯ?
ನೀವು ಅವ್ರು ಹೇಳಿದ್ದು ಅನಲಿಸ್ ಮಾಡಿ ನನ್ನ ಅನಲಿಸ್ ಕೇಳಿದ್ರೆ ನನಗೆ no answer, only high command should answer.
Sir. ನೀವು ಕೂಡ ಅಹಿಂದ ವರ್ಗದ ನಾಯಕರೊಬ್ರು ಆಯ್ತಾ? ಅವರು ಅಹಿಂದ ವರ್ಗದ ನಾಯಕರು ಮೆನ್ಷನ್ ಮಾಡಿದ್ದಾರೆ ಸತೀಶ್ ಜಾರಕಿಹೊಳಿ ಅಂತ ಸ್ಪಷ್ಟವಾಗಿ. ಬೇರೆ ಯಾರು ಇಲ್ವಾ ಅಂತ ಕಾಂಗ್ರೆಸ್ನಲ್ಲಿ ದಲಿತರಲ್ಲಿ?
ಈ ವಿಷಯದಲ್ಲಿ ಮಾತಾಡೋಕ್ಕೆ ನನಗೆ ಏನೂ ಹೊಳಿತಾ ಇಲ್ಲ, ನನಗೆ ಏನೂ ಅರ್ಥ ಆಗ್ತಾ ಇಲ್ಲ. ಹೈಕಮಾಂಡ್ ಏನು ಹೇಳುತ್ತೆ ಅದೇ ನನಗೆ ಅರ್ಥ ಆಗೋದು, ಸರಿನಾ?
ಅಲ್ಲ, ಪ್ರತಿಪಕ್ಷಗಳೈತೆ ನವೆಂಬರ್ ಕ್ರಾಂತಿ ಮುನ್ಸೂಚನೆ ಇವೆಲ್ಲ ಅನ್ನುವಂಥ ಮಾತು ಹೇಳ್ತಿದ್ದಾರೆ ಸರ್.
ಸರ್, ಈಗ ಪದೇ ಪದೇ ಪಿನ್ ಮಾಡ್ತಾ ಇದ್ದಾರೆ ಸರ್ ಅವರು.
ಪ್ರತಿಪಕ್ಷ ಇರೋದೇ ಎತ್ಕಟ್ಟಕ್ಕೆ, ಉರಿ ಬೆಂಕಿಗೆ ತುಪ್ಪ ಸುರಿಯೋಕ್ಕೆ ಇರೋದೇ ಅದಕ್ಕೆ. ಆದರೆ ಅವ್ರಿಗೇನು ಇದು ನಡೀತದೆ ಏನೂ ಗೊತ್ತಿಲ್ಲ ಅವ್ರಿಗೆ. ಮಧ್ಯ ಮಧ್ಯೆ ತುಪ್ಪ ಹಾಕೋಕ್ಕೆ ಬೆಂಕಿ ಕಾಯಿಸ್ಕೊಳಕ್ಕೆ ನೋಡ್ತಿದೆ, ಅದೊಂದು ನಡೆದಿಲ್ಲ.
ಹಾಗಿದ್ರೆ ಸಿದ್ದರಾಮಯ್ಯ
ಈಗಾಗಲೇ ಸಚಿವ ಸಂಪುಟ ಪುನರ್ರಚನೆ ಆಗುತ್ತೆ ಅಂತ ಸಿಎಂ ಅವರು ಹೇಳಿದ್ದಾರೆ ಸರ್.
ಬೆಂಕಿ ಹಚ್ಚಿದಿರಲ್ಲ ಸರ್, ಪಾರ್ಟಿ ಒಳಗೆ ಬೆಂಕಿ ಹಚ್ಚಿದಾರೆ, ಅವ್ರು ತುಪ್ಪ ಸುರಿತಾ ಇದ್ದಾರೆ
ನವೆಂಬರ್ 14
ಅದು ಟ್ರೈ ಮಾಡ್ತಿದ್ರೆ ಆಯ್ತಾ ಇಲ್ಲ.
ಅಲ್ಲ, ಪದೇ ಪದೇ DK Shivakumar ಅವ್ರ ಬಗ್ಗೆ ಅವರು ಒಂಥರ ಸಿಂಪತಿ ವ್ಯಕ್ತಪಡಿಸ್ತಾ ಇದ್ದಾರೆ
ಯಾರು
bjp ಅವರು ಸರ್.
ಅದು ಅವ್ರವ್ರೇ ಕೇಳ್ಕೋಬೇಕು.
ಸರ್. ಡೆಡ್ ಲೈನ್ಗಳನ್ನ ಕೊಡ್ತಾನೆ ಇದ್ದಾರೆ bjp ಅವರು. ಸೊ ಈ ಬಾರಿ ನವೆಂಬರ್ ಡೆಡ್ ಲೈನ್ ಕೊಟ್ಟಿದ್ದಾರೆ bjp ಅವರು. ನೋಡಿ ನವೆಂಬರ್ ಅಲ್ಲಿ ಏನಾಗುತ್ತೆ ಅಂತ ಹೇಳ್ತಿದ್ದಾರೆ.
ನಿಜನಾ ಸರ್ ಅದು?
bjp ಕಾಂಗ್ರೆಸ್ನ ವ್ಯವಹಾರಗಳು ತೀರ್ಮಾನ ಮಾಡುತ್ತಾ? ಮಂತ್ರಿಮಂಡಲ ರಚನೆ ಅವ್ರು ಮಾಡ್ತಾರಾ? ಮುಖ್ಯಮಂತ್ರಿ ಯಾರಾಗಬೇಕು, ಮಂತ್ರಿಗಳಾಗಬೇಕು, ಅವ್ರು ತೀರ್ಮಾನ ಮಾಡ್ತಾರಾ? Why are giving importance things which are not relevant? ಅವ್ರು ರಾಜಕೀಯವಾಗಿ ಮಾತಾಡಬೇಕು, ಮಾತಾಡ್ಕೋತಾರೆ. ನೆನ್ನೆ ಬೆಳಕು ಬಂದಿತ್ತಲ್ವ ದೀಪಾವಳಿ,
ಬೆಳಕಿನ ದಿನನೇ ಆರ್ಸಿದ್ದು ಸರ್ ಪಟಾಕಿನವ್ರು, ಬೆಳಕಿನ ದಿನನೇ ಆರ್ಸಿದ್ದು ಪಟಾಕಿ.
ಹಾಂ, ಎಲ್ಲ ಟುಸ್ ಅಂದೋಯ್ತಲ್ಲ.
ಅಂದ್ರೆ ಮನೆ
All patakis are banned, only green patakis.
ಸರ್, ಈಗ ನವೆಂಬರಲ್ಲಿ ಸಚಿವ ಸಂಪುಟ ಪುನರ್ರಚನೆ ಆಗುತ್ತೆ ಅಂತ ಸಿಎಂ ಅವರೇ ಹೇಳಿದ್ದಾರೆ ಸರ್. ಬಿಹಾರ್ ಚುನಾವಣೆ ಬಳಿಕ ಮಹತ್ವದ ಬದಲಾವಣೆ ಆಗುತ್ತಾ ಸರ್ ರಾಜ್ಯದಲ್ಲಿ ಅಂತ?
ಏನಾಗಬೇಕು ಏನಾಗಬಾರ್ದು ಅಂತ ಮುಖ್ಯಮಂತ್ರಿಗಳು ಗೊತ್ತು, ಹೈಕಮಾಂಡ್ ಗೊತ್ತು, ನಮ್ಮ ಪಾರ್ಟಿ ಅಧ್ಯಕ್ಷ KPCC ಅಧ್ಯಕ್ಷರು ಗೊತ್ತು. ಅಲ್ಲಿ ಏನಾಯಿತು ಏನಾಗಬೇಕು ಅನ್ನೋದು. ಅದು ಬಿಟ್ಟು ನಮಗೇನಾದ್ರು ಗೊತ್ತಾ? ನಮಗೇನು ಗೊತ್ತಿಲ್ಲ. ಅವ್ರೇನಾದ್ರು ಹೇಳೋಕ್ರೆ ನಮ್ಗೆ ಕರೆದು ಈ ಥರ ಇದೆಯಪ್ಪ ಅಂತ ಹೇಳಿದ್ರೆ ನಮ್ಗೆ ಹೇಳ್ಬೋದು. ಸೋಫಾರ್ ನಮಗೇನು ಹೇಳೇ ಇಲ್ಲ ಅವರು. ಹೀಗಾಗಿ we don't know anything.
Sir, RSS ವಿಚಾರದಲ್ಲಿ
Ahinda lead ಮಾಡುವಂತ ಒಂದು ಚರ್ಚೆ ಈಗ ಶುರು ಕಾಂಗ್ರೆಸ್ ಅಲ್ಲಿ ಸರ್. ಸಿದ್ದರಾಮಯ್ಯ ಬಿಟ್ಟರೆ ಸತೀಶ್ ಜಾರಕಿಹೊಳಿ ಅನ್ನುವಂಥದ್ದು.
ಈಗ ಪದೇ ಪದೇ ಹೇಳ್ತಾ ಇದ್ದೀನಿ, ನೀವು ಹೋಗಿ ಹೋಗಿ ಬಂದು ಅದನ್ನೇ ಕೇಳಿದ್ರೆ
ಅಲ್ಲ ಸರ್, ನೀವು ಅದ್ರ ಬಗ್ಗೆ ನೀವು ಮಾತಾಡ್ತಾನೆ ಇಲ್ವಲ್ಲ? ಅಲ್ಲ, ದಲಿತರಲ್ಲಿ ಯಾರು ಇಲ್ವಾ ಸರ್? ಅದನ್ನ ಈಗ ದಲಿತರಲ್ಲಿ ಪರಮೇಶ್ವರ್ ಕೂಡ ಮುಖ್ಯಮಂತ್ರಿ ಆಗ್ಬೇಕು ಅನ್ನೋ ಒಂದು ಚರ್ಚೆ ಇದೆ.
ನೀವು ಕೂಡ ಆಸ್ಪಿರೆಂಟ್ ಇದ್ರಿ.
ನೀವು ಕೂಡ ಮತ್ತೊಂದು ಕಡೆ ಈ ರೀತಿ ಚರ್ಚೆ ಆದಾಗ ಅಹಿಂದ ಲೀಡ್ ಮಾಡುವಂಥವ್ರು ಸಿದ್ದರಾಮಯ್ಯ ಬಿಟ್ಟರೆ ಸತೀಶ್ ಜಾರಕಿಹೊಳಿನ ಕಾಂಗ್ರೆಸ್ನಲ್ಲಿ ದಲಿತರು ಯಾರು ಇಲ್ವಾ ಅಂತ ಪ್ರಶ್ನೆ.
ಹೈಕಮಾಂಡ್ ಹೇಳಿದ್ಯಾ?
ಹೈಕಮಾಂಡ್ ಹೇಳಿಲ್ಲ ಸರ್, Yathindra Siddaramaiah ಹೇಳಿದ್ದಾರೆ.
High command come gentleman you should lead ಅಂತ ಯಾರು ಹೇಳಿದ್ಯಾ? ಹೈಕಮಾಂಡು ಹೇಳಿದ್ಯಾ? ಕಾಂಗ್ರೆಸ್ ಹೈಕಮಾಂಡ್ ಹೇಳಿದಾರಾ? Then why are bothering? There are so many people who are ideologically committed. There are so many leaders in Congress. Plenty of them are ideological. Ideology ಇರೋದಿರೋದೇ ಕಾಂಗ್ರೆಸ್ ಇರೋದು. ಕಾಂಗ್ರೆಸ್ ಇರೋದೇ ಐಡಿಯಾಲಜಿಗೋಸ್ಕರ. ಹೀಗಾಗಿ ನೋಡ್ರಿ, ವ್ಯವಸ್ಥೆಯಲ್ಲಿ ಯಾರೂ ಅನಿವಾರ್ಯ ಅಲ್ಲ. ಇಂದಿರಾ ಗಾಂಧಿಯವರು ಹೋಗ್ಬಿಟ್ರು, ಏನಪ್ಪ ಮಾಡೋದು ಅಂತಿದ್ರು. So many people have emerged. So ಈಗ ನೋಬಡಿ is inevitable ಸಿಸ್ಟಮ್ನಲ್ಲಿ. ಆ ಸನ್ನಿವೇಶ ಬಂದಾಗ ಕಾಂಗ್ರೆಸ್ ಹೈಕಮಾಂಡು ತೀರ್ಮಾನ ಮಾಡುತ್ತೆ, ಲೀಡ್ರ್ಗಳು ತೀರ್ಮಾನ ಮಾಡ್ತಾರೆ. ಹೀಗಾಗಿ ಉಳಿದವೆಲ್ಲ ಸುಮ್ಮನೆ ಚರ್ಚೆ ವಿಷಯಗಳಷ್ಟೇ.
ಸರ್, MB Patil ಅವರು ಹೇಳಿದ್ದಾರೆ, ನೇರವಾಗಿ ಹೇಳಿದ್ದಾರೆ, ಸಿಎಂ ಸ್ಥಾನಕ್ಕೆ ನಮ್ಮ ಪಕ್ಷದಲ್ಲಿ ಸುಮಾರು ಜನ
ಅಲ್ಲ,
ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ನನ್ನ ಯಾಕ್ರಿ ಕೇಳ್ತೀರಿ?
ಸಮರ್ಥರಿದ್ದಾರೆ. ಅಲ್ಲ ಸರ್, ಸಮರ್ಥರಿದ್ದಾರೆ, Mahadevappa ಅವರು ಸಮರ್ಥರಿದ್ದಾರೆ, ಪರಮೇಶ್ವರ್ ಅವರು ಸಮರ್ಥರಿದ್ದಾರೆ.
You take my ನನ್ನ ಕೇಳಿರಿ, ನನ್ನ ಹೇಳಿಕೆನ ಮಾಡಿ ಅಷ್ಟೇ. ವ್ಯವಸ್ಥೆಗೆ ಯಾರೂ ಅನಿವಾರ್ಯವಲ್ಲ ಅಂತ ಹೇಳಿದ ಮೇಲೆ you being in the press people, you should analyse under what circumstances I am speaking.
ಈಗ ಸರ್ ಒಂದು ಪ್ರಶ್ನೆ ಎದ್ದೇಳುತ್ತೆ ಸರ್.
ಏನ್ರಿ ಮಾತಾಡ್ತೀವಲ್ಲ
ಈಗ DK Shivakumar ಅವರು, ಸಿದ್ದರಾಮಯ್ಯ ಬಳಿಕ DK Shivakumar ಅವರನ್ನು ಹೆಸರು ಇತ್ತು ಸರ್. ಈಗ ಜಾರಕಿಹೊಳಿ ಅವರ ಹೆಸರು ತರೋ ಮೂಲಕ ಎಲ್ಲೊಂದ್ ಕಡೆ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ ಅಂತ ಸರ್.
ನೀವು? ಏನು ಪ್ರೆಸ್ ಮಾಡ್ತೀರಪ್ಪ? ನಾನು ಹೈಕಮಾಂಡದ್ದೆಲ್ಲ ತೀರ್ಮಾನ ಮಾಡ್ತಾರೆ, ಮತ್ತೆ ಮತ್ತೆ ಅದನ್ನೇ ಹೇಳ್ತೀರಲ್ರಿ. You want something extra?
ಅಲ್ಲ ಅಲ್ಲ.
You want something extra? I am talking on an issue pertaining to the leadership. This leadership issue will be decided only by high command, nobody else. What is to be done, it is between Chief Minister and KPCC. Finally, it is high command. ಇಷ್ಟು ಬಿಟ್ಟು ಉಳಿದೋದಕ್ಕೆ ಚರ್ಚೆ ಮಾಡ್ತೀರಿ?
ಸಿಎಂ ಬದಲಾಗಲ್ಲ ಅಂತ ಅಂದಾಗ,
ಹೈಕಮಾಂಡ್ ಸತೀಶ್ ಜಾರಕಿಹೊಳಿ ಅವ್ರನ್ನೇ ಎಮರ್ಜ್ ಮಾಡಿದ್ರೆ ನೀವು ರೆಡಿ?
ಇವ್ರು ಯಾಕೆ ಹಿಂಗೆ ಮಾಡ್ತೀರಿ ನೀವು? What type of press your dealing?
CM ಬದಲಾವಣೆ ಆಗಲ್ಲ ಅಂತ ಬಂದಾಗ ಯತೀಂದ್ರ ಅವರು ಹೇಳಿದಾಗ ನೀವು ಹೇಳ್ತಾ ಇದ್ರಿ ಸರ್ ಆಗ ಹೌದು ಆಗಲ್ಲ ಅಂತ.
ಇದೇನು ಯಾರು?
ನೀವು ಈಗ ಯತೀಂದ್ರ ಅವರು ಲೀಡ್ ಅಹಿಂದ ಅಂತ ಲೀಡ್ ಬಂದಾಗ
CM is the Chief Minister. CM is CM ನಾವು.
Where I said yes change? Siddaramaiah CM, ಈ CM. ನೀವು ಸರಿಯಾಗಿ ಅರ್ಥ ಮಾಡ್ಕೊಳ್ಳಪ್ಪ. ಅವ್ರು ಹೇಳಿದ್ರು, ಇವ್ರು ಹೇಳಿದ್ರು, ಹೈಕಮಾಂಡ್ ಅವ್ರು ಲೋ ಕಮಾಂಡ್ ಹೇಳಿದ್ರು, ಮಿಡ್ಲ್ ಕಮಾಂಡ್ ಹೇಳಿದ್ರು. Why are interpreting in a different manner? You should be very very clear, apart from the political parties and the leaders, what they talking.